ನಮಸ್ಕಾರ ಯೂಟ್ಯೂಬ್ ವೀಕ್ಷಕರಿಗೆ. ಎರಡು ಸಾವಿರದ ಇಪ್ಪತ್ನಾಲ್ಕು mesharashi ಹೊಸ ವರ್ಷದ ಭವಿಷ್ಯ ಹೇಗಿದೆ? ಜೀವನದಲ್ಲಿ mesharashi ಪ್ರಕಾರದಲ್ಲಿ ಏನೇನು ಮಾಡಬೇಕು, ಕೆಲಸ ಯಾವ ಥರ ಇರುತ್ತೆ, ಅವರ ಕೆಲಸದಲ್ಲಿ ಯಾವ ಥರ ಅವರಿಗೆ ಜಯ, ಹಣಕಾಸಿನ ಸಮಸ್ಯೆನ, ಆರೋಗ್ಯ ಸಮಸ್ಯೆನ, ಕುಟುಂಬದಲ್ಲಿ ಕಲಹ, ಏನಾದರೂ ಒಂಥರ ಅಡೆತಡೆ ಇದ್ರೆ ಈ ಮೇಷರಾಶಿಯವರು ಇವತ್ತು ಮಂಗಳ ಅಧಿಪತಿ, ಕುಜ ಅಧಿಪತಿ, ಮಂಗಳ ಕುಜದ ಅಧಿಪತಿ ಇರುವರಿಂದ ಅವರಿಗೆ ಈ ವರ್ಷ ಹಣದಲ್ಲಿ ತುಂಬಾ ಚೆನ್ನಾಗಿದೆ, ಆರೋಗ್ಯದಲ್ಲಿ ತುಂಬಾ ಚೆನ್ನಾಗಿದೆ. ಓಪನ್ ಆಲ್ಟವಾಗಿ ಯಾರು ಜಾಸ್ತಿ ಮಾತಾಡಕ್ ಹೋಗಬೇಡಿ. ಗುಂಪಿನಲ್ಲಿ ಬಹಳ ಅಪಮಾನಗಳಾಗ್ತದೆ ಈ ಮೇಷರಾಶಿಯವರಿಗೆ. ಎಲ್ಲ ಚೆನ್ನಾಗಿದ್ರು ಗುಂಪಿನಲ್ಲಿ ಹತ್ತಾರು ಜನ ಸೇರಿದ ಕಡೆ ಸ್ವಲ್ಪ ನಿಮ್ಮ ಮಾತಿನಲ್ಲಿ ಹಿಡಿತಾ ಇರಲಿ. mesharashi ಎರಡು ಸಾವಿರ ಇಪ್ಪತ್ನಾಲ್ಕನೊಳಗಡೆ ನಿಮ್ಮ ಕೆಲಸ ಕಾರ್ಯದಲ್ಲಿ ಜಯ ಆಗುತ್ತ. ದೂರಿನ ಊರದಿಂದ ನಿಮಗೆ ಒಳ್ಳೆ ಪ್ರಯಾಣ ಇದೆ. ಬಹಳ ದಿವಸದಿಂದ ನೀವು ದೇವರ ಹತ್ರ ಅನ್ಕೊಂಡಿದ್ದೀರಿ, ನಾವು ಹೋಗಕ್ ಆಗ್ತಲ್ಲ ಅನ್ನೋರು ಮೇಷರಾಶಿಯವರು ದೂರದ ಯಾತ್ರೆ ತುಂಬಾ ಚೆನ್ನಾಗಿದೆ. ಪುಣ್ಯಕ್ಷೇತ್ರಗಳು, ಪುಣ್ಯಸ್ಥಳ, ಅಲ್ಲಿ ಹೋಗಿ ಸೇವಾ ಮಾಡೋದು, ನಿಮ್ಮ ನಿಮ್ಮ ಕೈಯಿಂದ ಏನಾದ್ರೂ ಅನ್ನದಾನ ಮಾಡೋದು, ಇನ್ನ ಏನಾದರೂ ಒಂದು ಒಳ್ಳೇದನ್ನು ಬಯಸಂತ ಮೇಷರಾಶಿಯವರಿಗೆ ಈ ವರ್ಷ ನಿಮ್ಮ ಟೈಮ್ ತುಂಬಾ ಚೆನ್ನಾಗಿದೆ. ಮೇಷರಾಶಿಯವರು ಮಾಡ್ಬೇಕಾಗಿದೆ ಇಷ್ಟೇ, ನಿಮ್ಮ ಕುಲದೇವರಿಗೆ, ಮನೆ ದೇವರಿಗೆ ಆರಾಧನೆಯನ್ನು ಮಾಡ್ಕೊಂಡು ಬನ್ನಿ, ನಿಮಗೆ ಖಂಡಿತವಾಗಿ ಫಲ ಸಿಗುತ್ತೆ. ಈ ವರ್ಷದಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕು ಧನ, ಹಣ, ಆರೋಗ್ಯ, ಆಯಸ್ಸು ಎಲ್ಲ ಚೆನ್ನಾಗಿದೆ. ಓಪನ್ ಆಲ್ಟವಾಗಿ ಸ್ವಲ್ಪ ಜಾಸ್ತಿ ಮಾತಾಡೋಕೆ ಹೋಗಬೇಡಿ, ಟೆನ್ಷನ್ ಜಾಸ್ತಿ ತಗೋಬೇಕು ಹೋಗ್ಬೇಡಿ. ತಾಳಿದಷ್ಟು ಮನುಷ್ಯ ಬಾಳ್ತಾನ ಅನ್ನೋದೊಂದು ಮಾರ್ಗದರ್ಶನ ಇರುತ್ತೆ. ಯಾವತ್ತಿಗೆ ತಾಳ್ಮೆ ತೆಗೀರಿ, ಮುಂದೆ ಒಳ್ಳೇದಾಗುತ್ತೆ. ಕುಲದೇವರಿಗೆ ಯಾತ್ರೆ ಮಾಡಿ. ಎರಡು ಸಾವಿರ ಇಪ್ಪತ್ನಾಲ್ಕು ಮೇಷರಾಶಿಯವರಿಗೆ ಒಳ್ಳೆಯ ಸಮಯ. mesharashi ಪ್ರಕಾರದಲ್ಲಿ ಹವಳವನ್ನು ಯಾರು ಧರಿಸ್ಕೊಂತಾರ, ಈ ಕೈ ಒಳಗಡೆ ಪಂಚಲೋಹದ ಉಂಗುರ, ಪಂಚಲೋಹದ ಹರಳು, ಇಲ್ಲ ಬೆಳ್ಳಿ ಉಂಗುರ, ಎರಡರಲ್ಲಿ ಒಂದು ಪಂಚಲೋಹ ಉಂಗುರ ಹಾಕಂದ್ರೆ ಸಾಕು. ಈ ಉಂಗುರವನ್ನು ಧರಿಸ್ಕೊಳ್ಳೋಕೆ ಅವಕಾಶ ಮಾಡ್ಕೊಳ್ಳಿ. ಎಲ್ಲರಿಗೆ ಒಳ್ಳೇದಾಗುತ್ತೆ, ಒಳ್ಳೇದಾಗ್ಲಿ.